ಜೈ ಗುರುದೇವ್. ಪೂಜ್ಯ ಗುರುದೇವರೇ, ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ಸಂವತ್ಸರಕ್ಕೆ ನಿಮ್ಮ ಸಂದೇಶವೇನು?
ಹೇಳ್ತಾಳೆ, ಯುಗ ಯುಗಗಳು ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ. ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳಪ್ಪ. ಒಳ್ಳೆ ಕೆಲಸದಲ್ಲಿ ತೊಡಗ್ರಿ. ಒಳ್ಳೆ ಕೆಲಸ ಅಂದ್ರೆ ಏನು? ಅದು ಎಲ್ಲರಿಗೂ, ನಮಗೂ ಹಿತವಾಗಬೇಕು, ಬೇರೆಯವ್ರಿಗೂ ಒಳ್ಳೇದಾಗಬೇಕು, ಅದು ಒಳ್ಳೆ ಕೆಲಸ ಅಂತಾರೆ. ಗೊತ್ತಾಯ್ತಲ್ಲ? ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಇರ್ತಾರೆ ಕೆಲವರು, ಅದು ಸರಿಯಲ್ಲ. ಹಾಗೆ ಮನೆಗೆ ಮಾತ್ರ ಉಪಕಾರಿ ಊರಿಗೆಲ್ಲ ಮಾರಿ ಅಂತ ಇರೋರು ಸರಿ ಹೋಗೋದಿಲ್ಲ. ಏನಾಗಬೇಕು, ನಮಗೂ ಮಿಕ್ದವ್ರಿಗೂ ಇಬ್ಬರಿಗೂ ಉಪಕಾರಿಯಾಗಿರಬೇಕು ಅಂತ ಒಂದು ನಿರ್ಧಾರ ಮಾಡ್ಕೋಬೇಕಪ್ಪ. ಅದು ಮಾಡಿ. ಮತ್ತು ಇಲ್ಲಿವರೆಗೂ ನಾವು ಮಾಡಿದ್ರಲ್ಲಿ ನಮಗೇನಾಗಿದೆ, ಏನು ನಾವು ಎಷ್ಟು ಬೆಳೆದಿದ್ದೀವಿ ಜೀವನದಲ್ಲಿ ಅನ್ನೋದನ್ನು ಪರಿಶೀಲಿಸ್ಬೇಕು. ನೋಡಿ, ನಮ್ಮ ಹಿಂದಿನವರೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಈಗ ಬೇವು ಬೆಲ್ಲವನ್ನು ತಿನ್ನಿ ಅಂತ. ಬೇವು ಬೆಲ್ಲವನ್ನು ತಿನ್ನೋದು ಅಂತಂದರೆ ಏನು, ಜೀವನದಲ್ಲಿ ಕಹಿ ಸಿಹಿ ಎರಡೂ ಇರುತ್ತೆ, ಎರಡನ್ನೂ ಸರಿಯಾಗಿ ಸಂತುಲನ ಮಾಡಿ ಹಾಗೆ ತೊಗೊಂಡು ಹೋಗ್ರಿ ಮುಂದೆ ಅಂತ. ಯಾಕೆಂದರೆ ಕಹಿನೂ ನಮ್ಗೆ ಒಳ್ಳೇದು ಉಂಟಾಗ್ತದೆ. ಆ ಬೇವಿನಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ ರೋಗಾಣುಗಳೆಲ್ಲ ಹೋಗ್ತವೆ. ಸಿಹಿಯಿಂದ ಶರೀರಕ್ಕೆ ಪುಷ್ಟಿ ಸಿಗ್ತದೆ, ಬೆಲ್ಲದಿಂದ, ಸಕ್ಕರೆಯಿಂದ ಅಲ್ಲ, ಬೆಲ್ಲದಿಂದ. ಬೆಲ್ಲ ಶರೀರಕ್ಕೆ ಒಳ್ಳೆಯದು, ಒಳ್ಳೆ ಶಕ್ತಿಯನ್ನು ಕೊಡ್ತದೆ. ಬೇವು ಶರೀರವನ್ನು ನಿರೋಗವಾಗಿರಲಿಕ್ಕೆ ಅನುಕೂಲ ಮಾಡ್ತದೆ. ಆದ್ದರಿಂದ ಬೇವು ಬೆಲ್ಲವನ್ನು ತಿನ್ನಬೇಕು ಅಂತ ಹೇಳೋದ್ರಿಂದ ಜೀವನದಲ್ಲಿ ಕಹಿನೂ ಬರ್ತದೆ, ಸಿಹಿನೂ ಬರ್ತದೆ, ಎರಡನ್ನೂ ಸೇರಿಸಿ ತೊಗೊಂಡು ಹೋಗ್ರಿ, ಎರಡೂ ನಿಮ್ಗೆ ಒಳ್ಳೇದಾಗತ್ತೆ. ಈಗೇನಾಗತ್ತೆ, ಎಲ್ಲಾದರೂ ಒಂದು ಕಡೆ ಒಂದು ಚಿಕ್ಕ ಫೇಲ್ಯೂರ್ ಆದರೆ ಜನ ಹೋಗಿ ನೇಣು ಹಾಕ್ಕೊಳ್ಳೋಕೆ ಕೊಟ್ಟೋಗ್ತಾರೆ. ಮನಸ್ಸನ್ನು ಸರಿ ಮಾಡಬೇಕು. ಆ ಮನಸ್ಸನ್ನು ಸರಿ ಮಾಡೋದೇನು, ಸ್ವಲ್ಪ ಕಹಿ ಇದ್ದರೆ ಅದನ್ನು ಸಹಿಸ್ಕೋ ಅಂತ ಹೇಳಬೇಕು. ಆ ಸಹನಶೀಲತೆ ಮನುಷ್ಯರಲ್ಲಿ ಬರಬೇಕು. ಚೂರು ಏನಾದರೂ ಜೀವನದ ನಮಗಿಷ್ಟ ಆಗದೆ ಇರೋದಾದ ಕೂಡಲೇ ನಾವು ಎಲ್ಲೋ ಕುಸ್ದು ಹೋಗ್ತೀವಿ, ಆಕಾಶನೇ ತಲೆ ಮೇಲೆ ಕುಸೀತು ಅಂತ ಅನ್ಕೋತೀವಿ. ಅದು ಮಾಡಿಕೊಡು, ಧೈರ್ಯ ಇರಬೇಕು. ಯಾಕೆ ಬೇವಿನಿಂದನೂ ನಮಗೆ ಜೀವನದಲ್ಲಿ ಎಷ್ಟು ಸೋಲಿದೆಯೋ ಆ ಸೋಲನ್ನು ಗೆಲುವಿಗೆ ಒಂದು ಮೆಟ್ಟಲಾಗೆ ತಿಳ್ಕೋಬೇಕು. ಸೋಲಿನಿಂದನೂ ಜೀವನದಲ್ಲಿ ಪಾಠ ಕಲಿಯೋದು ತುಂಬ ಇದೆ. ಜೀವನವನ್ನು ದೃಢವಾಗಿ ಒಳ್ಳೆ ಗಟ್ಟಿಯಾಗಿ ಮಾಡುತ್ತದು ಸೋಲು. ಆದ್ದರಿಂದ ಸೋಲಿರಲಿ ಗೆಲುವಿರಲಿ ಅದನ್ನು ಒಟ್ಟಿಗೆ ಸಮತೆಯಿಂದ ತೆಗೆದುಕೊಂಡು ಮುಂದೋಗ್ಬೇಕು. ಹಾಗೆ ಹಾಗೆ ಸುಖ ಇರಲಿ ದುಃಖ ಇರಲಿ ಎರಡನ್ನೂ ಜೊತೆಯಾಗಿ ತೆಗೆದುಕೊಂಡು ಮುಂದೋಗ್ಬೇಕು.
ಅದಕ್ಕೆ ಬೇವು ಬೆಲ್ಲ ಅಂತ ಹೇಳಿರೋದು. ಅದು ಸುಮ್ಮನೆ ನಾವೇನೋ ಶಾಸ್ತ್ರಕ್ಕೆ ಒಂಚೂರು ಬೇವು ಬೆಲ್ಲ ಬಾಯಿ ಹಾಕ್ಕೊಂಡ್ಬಿಟ್ಟು ಯುಗಾದಿ ಹಬ್ಬ ಮಾಡಿಬಿಟ್ಟು ಅನ್ಕೋತೀವಿ. ಅಲ್ಲ, ಹೊಸ ಬಟ್ಟೆ ಹಾಕೊಳ್ಳೋದು ಯಾಕೆ ಹೇಳಿದ್ರೆ ಹಳೇದೆಲ್ಲ ಬಿಡ್ರಿ, ತಲೆಯಲ್ಲಿ ಹಳೇದೆಲ್ಲ ಇಟ್ಕೊಂಡು ಕೂತಿರ್ತೀರ, ರಾಗದ್ವೇಷ ಎಲ್ಲ ಬಿಡಿ, ಚಿತ್ತವನ್ನು ಪ್ರಸನ್ನವಾಗಿ ಇಟ್ಕೊಳ್ಳಿ. ಹಾಗೆ ಚಿತ್ತ ಪ್ರಸನ್ನವಾಗಬೇಕು ಅಂದ್ರೇನು, ನಾವು ಎರಡನ್ನೂ ನುಂಗಬೇಕು. ಯಾರಾದರೂ ಒಂದು ಬೈದರು ಆ ಬೈಗಳನ್ನು ನುಂಗ್ಬಿಡ್ಬೇಕು, ಬೇವು ಅಂತ ಅಂದ್ಕೊಂಡು. ಒಳ್ಳೆಯದೇ ಎಲ್ಲರೂ ನಮ್ಗೆ ಯಾವಾಗಲೂ ಹೇಳ್ತಲೇ ಇರಲಿ ಅಂತಂತ ನಾವು ಅಪೇಕ್ಷೆ ಪಟ್ಟರೆ ಅದು ಸಾಧ್ಯವೇ ಆಗೋದಿಲ್ಲ, ಅದಾಗೋದೂ ಇಲ್ಲ. ಒಳ್ಳೆ ಮಾತು ಹೇಳೋರು ಇರ್ತಾರೆ, ಒಂದು ನಾಲ್ಕು ಕೆಟ್ಟ ಮಾತು ಹೇಳೋರು ಇರ್ತಾರೆ. ಅವೆರಡನ್ನು ಬೇವು ಬೆಲ್ಲ ತೊಗೊಂಡಂಗೆ ಸಿಹಿ ಕಹಿ ಕಲಸಿದ್ದೇ ಜೀವನ. ಇವೆಲ್ಲವನ್ನು ಜೊತೆಗಾಗಿ ತೆಗೆದುಕೊಂಡು ನಗು ನಗುತ್ತಾ ಮುಂದೆ ನಡೀರಿ ಅಂತ. ಗೊತ್ತಾಯ್ತಲ್ಲ, ಅದೇ ಸಂದೇಶ.